ಹಾಯ್ ಹಲೋ ನಮಸ್ತೆ ಜಿ ಕನ್ನಡ ನ್ಯೂಸ್ಗೆ ಸ್ವಾಗತ ನಾನು ಯಶೋಧ ಪೂಜಾರಿ ವೀಕ್ಷಕರೇ ಎಲ್ಲರೂ ಕೂಡ ಕಾಯ್ತಾ ಇರುವಂತಹ ದಿನ ಅಂತ ಹೇಳಿದ್ರೆ ಡಿಸೆಂಬರ್ ಇಪ್ಪತ್ತು ಡಿಸೆಂಬರ್ ಇಪ್ಪತ್ತಕ್ಕೆ ಯು ಐ ಸಿನಿಮಾ ರಿಲೀಸ್ ಆಗ್ತಾ ಇದೆ ಯು ಐ ಅಂತ ಬಂದಾಗ ನಿದ್ದೆ ಬಿಟ್ಟು ಫ್ಯಾಮಿಲಿಗೆ ಟೈಮ್ ಕೊಡದ ರೀತಿ ಕೆಲಸ ಮಾಡಿದವರು ಅಂತ ಹೇಳಿದ್ರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಉಪ್ಪಿಸರ್ ಉಪ್ಪಿಸರ್ಗೆ ಬೆನ್ನೆಲುಬಾಗಿ ಮನೆಯಲ್ಲಿ ಎಲ್ಲ ಕೆಲಸಗಳನ್ನ ನೋಡಿಕೊಂಡು ಮಕ್ಕಳನ್ನು ನೋಡ್ಕೊಂಡು ಮ್ಯಾನ್ ಅದ್ರ ಜೊತೆ ಸಿನಿಮಾಗಳನ್ನ ಮಾಡಿಕೊಂಡು ಮ್ಯಾನೇಜ್ ಮಾಡಿದ್ರು ಅಂತ ಹೇಳಿದ್ರೆ ಪ್ರಿಯಾಂಕಾ ಉಪೇಂದ್ರ ಮೇಡಮ್ ಸೊ ಯು ಐ ಸಿನಿಮಾ ಅಂತ ಬಂದಾಗ ಸರ್ ಹೇಗಿದ್ರು ಇವರು ಟೈಮ್ ಕೊಟ್ಟ್ರ ಹೇಗಿತ್ತು ಇಡೀ ಎರಡು ವರ್ಷಗಳ ಜರ್ನಿ ಅಂತ ಕೇಳ್ತಾ ಹೋಗ್ತೀನಿ ನಮಸ್ತೆ ಸೂಪರ್ ಆಗಿದ್ದೀನಿ ಯುಐ ಅಂತ ಬಂದಾಗ ಸರ್ ಅಷ್ಟೊಂದು ಹಾರ್ಡ್ ವರ್ಕ್ ಮಾಡೋದಕ್ಕೆ ಕಾರಣ ಅಂತ ಹೇಳಿದ್ರೆ ನೀವೇ ಯಾಕಂದ್ರೆ ಇಡೀ ಮನೆಯ ಮೈಂಟೈನ್ ಮಾಡ್ಕೊಂಡು ಮಕ್ಕಳನ್ನ ಮೈಂಟೈನ್ ಮಾಡ್ಕೊಂಡು ಅವರನ್ನು ನೋಡ್ಕೊಂಡು ಮೇಡಮ್ ಈ ಎರಡು ವರ್ಷಗಳ ಜರ್ನಿಯಲ್ಲಿ ಏನೇನ್ ನೆನಪಾಗುತ್ತೆ ದಯವಿಟ್ಟು ತಿಳಿಸಿ ಮ್ಯಾಮ್ ವೆಲ್ ಈ ಮೂವಿ ಸ್ಟಾರ್ಟ್ ಆಗಿತ್ತು ಅಫ್ಕೋರ್ಸ್ ಈ ಸ್ಕ್ರಿಪ್ಟಿಂದ ಸೊ ಅವಾಗಂದೇ ಸ್ವಲ್ಪ ಬ್ಯುಸಿ ಆಗಿಬಿಟ್ರು ಅವ್ರು ಯಾವಾಗ ಸ್ಕ್ರಿಪ್ಟ್ ಮಾಡಿದಾಗ ಆಗಿರ್ತಾರೆ ಯೂಶ್ವಲಿ ತೋಟಕ್ಕೆ ಹೊರಟೋಗ್ತಾರೆ ಪಿ ನೀಡ್ಸ್ ಅ ಲಾಡ್ ಆಫ್ ಸ್ಪೇಸ್ ಸೊ ಆಲ್ಮೋಸ್ಟ್ ಒಂದು ಸೆವೆನ್ ಏಯ್ಟ್ ಮಂತ್ಸ್ ತೋಟದಲ್ಲಿದ್ದರು ಸ್ಕ್ರಿಪ್ಟ್ ಮಾಡಿದಾಗ ಸೊ ಆವಾಗ ಸ್ವಲ್ಪ ಮಿಸ್ ಮಾಡ್ಕೊತಿದ್ವಿ ಬಟ್ ಅದಕ್ಕಿಂತ ಹೆಚ್ಚಾಗಿ ಅವ್ರು ಡೈರೆಕ್ಷನ್ ಮಾಡಿದಾಗ ವಿ ಹ್ಯಾವ್ ಟು ಗಿವ್ ಇಮ್ ಸ್ಪೇಸ್ ಬಿಕಾಸ್ ಟೈಮಿಂಗ್ಸ್ ಇರಲ್ಲ ಆಮೇಲೆ ಎಸ್ಪೆಷಲಿ ನಾವು ಈ ಮನೆಗೆ ಶಿಫ್ಟ್ ಆಗಿದ್ದೀವಿ ಆಫೀಸ್ ಆ ಕಡೆ ಇತ್ತು ಸೊ ಈ ವರ್ಷ ಸ್ವಲ್ಪ ಆಗಿತ್ತು ನಮಗೆ ಲೈಕ್ ಸ್ವಲ್ಪ ಜಾಸ್ತಿ ಕೆಲಸ ನಾನೇ ಮಾಡಬೇಕಾಗಿತ್ತು ಅದ್ರ ಜೊತೆಲಿ ನಂದು ಒಂದು ಮೂವಿ ರಿಲೀಸ್ ಇತ್ತು ಸ್ವಲ್ಪ ಶೂಟಿಂಗ್ ಕಂಪ್ಲೀಷನ್ ಇತ್ತು ಬಟ್ ಪರವಾಗಿಲ್ಲ ಬಿಕಾಸ್ ನಮ್ಮೆಲ್ರಿಗೂ ಇಷ್ಟ ಅವ್ರು ಡೈರೆಕ್ಟ್ ಮಾಡಬೇಕು ಏನು ಹೆಚ್ಚಾಗಿ ಡೈರೆಕ್ಟ್ ಮಾಡಬೇಕು ಅಂತ ಖಂಡಿತ ಫ್ಯಾನ್ಸ್ ತುಂಬ ಒತ್ತಾಯ ಮಾಡಿದ್ರು ಈ ಸತಿ ಹತ್ತು ವರ್ಷ ಆದ ನಂತರ ಬರ್ತಿದ್ದಾರೆ ಸೊ ಐ ಥಿಂಕ್ ವಿ ಹ್ಯಾವ್ ಟು ಸಪೋರ್ಟ್ ಇಮ್ ಅಲ್ವಾ ಬಿಕಾಸ್ ಇದು ತುಂಬ ತುಂಬ ಕ್ರಿಯೇಟಿವ್ ವರ್ಕ್ ಆ್ಯಂಡ್ ಪ್ಲಸ್ ಅವರು ಆ್ಯಕ್ಟಿಂಗ್ ಮಾಡ್ತಿದ್ದಾರೆ ಪ್ಲಸ್ ಅವರ ಯುನೋ ಆಲ್ಮೋಸ್ಟ್ ಎಲ್ಲ ಲ್ಯಾಂಗ್ವೇಜಸ್ದಲ್ಲಿ ಯುನೋ ಮಾಡಬೇಕು ಇವಾಗ ಪ್ಯಾನ್ ಇಂಡಿಯಾ ಇನ್ನೊಂದು ದೊಡ್ಡ ಜವಾಬ್ದಾರಿ ಅದು ಎಲ್ಲ ಡಬ್ಬಿಂಗ್ ಆಗಲಿ ಎಲ್ಲ ಈವನ್ ಟ್ರಾನ್ಸ್ಲೇಷನ್ಸು ಕರೆಕ್ಟಾಗಿರಬೇಕು ಸೊ ಒನ್ ಲ್ಯಾಂಗ್ವೇಜ್ ಇನ್ನೊಂದು ಲ್ಯಾಂಗ್ವೇಜಲ್ಲಿ ನೀವು ಡಬ್ ಮಾಡಿದಾಗ ಒಂದು ಕೆಲವೊರ ಸರ್ತಿ ಎಸೆನ್ಸ್ ಹೊಟ್ಟೋಗುತ್ತೆ ಸೊ ಆ ಲ್ಯಾಂಗ್ವೇಜ್ದು ಎಸೆನ್ಸು ಕ್ಯಾಪ್ಚರ್ ಮಾಡಬೇಕಾಗತ್ತೆ ಸೊ ಇಟ್ಸ್ ಅ ಹ್ಯೂಜ್ ಥಿಂಗ್ ಅದ್ರ ಜೊತೆಯಲ್ಲಿ ಈ ಮೂವಿನಲ್ಲಿ ಸ್ಪೆಷಲಿ ತುಂಬ ವಿ ಎಫ್ ಎಕ್ಸ್ ವರ್ಕ್ ಇತ್ತು ಸೊ ಅವ್ರ ಹಿಂದೆ ಮೂವೀಸಲ್ಲಿ ಅಷ್ಟೊಂದು ಇರಲಿಲ್ಲ ಅದು ಬೇರೆ ಥರ ಟೆಕ್ನಿಕಲಿ ಅವ್ರು ಯೂಸ್ ಮಾಡಿದರು ಬಟ್ ಎಸ್ಪೆಷಲಿ ಯು ಐನಲ್ಲಿ ತುಂಬ ಇದೆ ನಿಮಗೆ ಗೊತ್ತಾಗುತ್ತೆ ನೀವು ಆಲ್ರೆಡಿ ವಾರ್ನರ್ ನೋಡಿದ್ದೀರಾ ಸೊ ಹಾಗಾಗಿ ಐ ಥಿಂಕ್ ಅವ್ರಿಗೆ ಸ್ವಲ್ಪ ಇನ್ನೂ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಈ ಸತ್ಯ ಅಷ್ಟೇ ನಮ್ಮ ವಾರ್ನರ್ ವೀಡಿಯೋ ನೋಡಿದ ಬಳಿಕ ನಾನು ಸರ್ ಹತ್ರ ಕೇಳಿದೆ ಆದರೆ ಅವ್ರು ಸ್ಕ್ರಿಪ್ಟ್ ಅಂದರೆ ಸ್ಕ್ರಿಪ್ಟಿಂದನೇ ಪ್ರಿಯಾಂಕಾಗೆಲ್ಲ ಇಷ್ಟ ಆಗೋಗಿದೆ ಅಂತ ಹೇಳಿ ವಾರ್ನರ್ ವೀಡಿಯೋ ನೋಡಿದ ಬಳಿಕ ನಿಮ್ಗೇನು ಅನ್ನಿಸ್ತು ಅದನ್ನು ಈಗ ಎಕ್ಸ್ಕ್ಲೂಸಿವ್ ಆಗಿ ಹೇಳೋದಲ್ಲ ಅದು ಒಂಥರ ಶಾಕಿಂಗ್ ಅವ್ರದ್ದು ಐಡಿಯಾಸ್ ಯಾವಾಗ ಡಿಫ್ರೆಂಟ್ ಆಗಿರುತ್ತೆ ಆ್ಯಂಡ್ ಸೂಪರ್ನಲ್ಲಿ ಒಂಥರ ಬೇರೆ ರೀತಿ ತೋರಿಸಿದ್ರು ಹೀಗಿರ್ಬೋದು ಅಂತ ಸೊ ಐ ಥಿಂಕ್ ಈ ಮೂವಿನಲ್ಲಿ ಇನ್ನೊಂದು ರೀತಿ ತೋರಿಸಿದ್ರೆ ಹೀಗೆ ಹೀಗಿರ್ಬೋದು ಹೀಗೆ ಕೂಡ ಇರ್ಬೋದು ಅಂತ ಸೊ ಇಟ್ ಇಡೀ ಮೂವಿ ನೋಡಿದಾಗ ಅರ್ಥ ಆಗುತ್ತೆ ಅದ್ರದು ಇಂಪಾರ್ಟೆನ್ಸು ಬಟ್ ಖಂಡಿತ ಐ ಥಿಂಕ್ ವಿಷುವಲಿ ಫ್ಯಾನ್ಸ್ ತುಂಬ ಎಂಜಾಯ್ ಮಾಡ್ತಾರೆ ಈ ಸತಿ ಬಿಕಾಸ್ ಕ್ಯಾನ್ವಸ್ ಬೇರೆ ಥರ ಇದೆ ಆ್ಯಂಡ್ ಐಡಿಯಾಸು ತುಂಬ ಬೇರೆ ಥರ ಇದೆ ಈ ಮೂವಿನಲ್ಲಿ ಸೊ ಸ್ವಲ್ಪ ನಿಮಗೆ ಅವ್ರದ್ದು ಹಳೆ ಡೈರೆಕ್ಷನ್ದು ಫೀಲ್ ಬರುತ್ತೆ ಇದರಲ್ಲಿ ಅಂತ ಅನಿಸುತ್ತೆ ನನಗೆ ತುಂಬ ಸೈಕೊಲಾಜಿಕಲ್ ಎಲಿಮೆಂಟ್ಸ್ ಇದೆ ಅದ್ರ ಜೊತೇಲಿ ಒಂದು ಹೊಸ ಕ್ಯಾನ್ವಸ್ ಇದೆ ಮ್ಯಾಮ್ ಒಂದು ಅಷ್ಟು ಸ್ಟಾರ್ ಡೈರೆಕ್ಟರು ದೇಶದಲ್ಲಿ ಡೈ ಸ್ಟಾರ್ ಡೈರೆಕ್ಟರ್ಗಳ ಪಟ್ಟಿಯನ್ನು ತೆಗೆದರೆ ಸರ್ ನಂಬರ್ ಒನ್ನಲ್ಲೇ ನಿಂತಾರೆ ಅಷ್ಟು ಒಳ್ಳೆ ಸಿನಿಮಾಗಳನ್ನ ಕೊಟ್ಟಂಥವ್ರು ಸೊ ತುಂಬ ಸರಳವಾಗಿರ್ತಾರೆ ಮ್ಯಾಮ್ ನಾವೆಲ್ಲರೂ ಸಣ್ಣದಾಗ ಏನೋ ಒಂದು ಸಾಧನೆ ಮಾಡಿದ್ರೆ ನಮ್ಮ ತಲೆ ಕಾಲು ನೆಲದಲ್ಲಿ ನಿಲ್ಲಲ್ಲ ಅಂತಾರೆ ಬಟ್ ಅಷ್ಟು ಸರಳವಾಗಿರೋದಕ್ಕೆ ಹೇಗೆ ಸಾಧ್ಯ ಸರ್ ನಾವು ನೋಡ್ತಿದ್ರೆ ಇಂಥ ಹಿಟ್ಟಿ ಸಿನಿಮಾಗಳನ್ನ ಕೊಟ್ಟಿದ್ದಾರೆ ಎಂತೆಂಥ ಸಿನಿಮಾಗಳು ಸರ್ ಲೆ ಲೆಕ್ಕ ಹಾಕೋಕ್ಕಾಗಲ್ಲ ಆ್ಯಂಡ್ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ ಅಷ್ಟು ಸರಳವಾಗಿರ್ತಾರೆ ಅದು ಹೇಗೆ ಸಾಧ್ಯ ಅಂತ ಹೇಳಿ ಅವ್ರು ಇರೋದೇ ಹಾಗೆ ಐ ಥಿಂಕ್ ಪೋಷ ಅವರು ಜಾಸ್ತಿ ಫೋಕಸ್ ಅವ್ರ ಲುಕ್ಸು ಅವ್ರ ಅಪಿಯರೆನ್ಸ್ ಮೇಲೆ ಯಾವಾಗ ಕೊಟ್ಟಿಲ್ಲ ಇವಾಗ ಕೂಡ ಕೊಡೋಲ್ಲ ಅವ್ರು ಐ ಥಿಂಕ್ ಅವ್ರ ವರ್ಕ್ ಶುಡ್ ಸ್ಪೀಕ್ ಅಂತ ಯಾವುದೋ ಒಂದು ಆ್ಯಟಿಟ್ಯೂಡ್ ಯಾವಾಗ ಇರುತ್ತೆ ಅವ್ರಿಗೆ ಆಮೇಲೆ ಅವ್ರ ಪರ್ಸನಾಲಿಟಿಯಿಂದ ಹಾಗೆ ಅವ್ರು ಜಾಸ್ತಿ ಡ್ರೆಸ್ಸು ಗಾಡಿ ಇದು ಅದು ತುಂಬ ಸಿಂಪಲ್ ಫುಡ್ ಕೂಡ ತುಂಬ ಸಿಂಪಲ್ ಅವ್ರಿಗೆ ಸೊ ಐ ಥಿಂಕ್ ಈಸ್ ಅ ಸಿಂಪಲ್ ಪರ್ಸನ್ ಬಟ್ ಅವ್ರದ್ದು ವರ್ಕ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಯಾವಾಗ ಸೊ ಬಹುಶಃ ಎಲ್ಲ ವರ್ಕ್ನಲ್ಲಿ ತೋರಿಸ್ಬಿಡ್ತಾರೆ ಎಸ್ಪೆಷಲಿ ಡೈರೆಕ್ಷನ್ ಮಾಡಿದಾಗ ಆ್ಯಂಡ್ ಐ ಥಿಂಕ್ ಎಸ್ಪೆಷಲಿ ಅವ್ರು ರೈಟಿಂಗ್ ಮಾಡಿದಾಗ ತುಂಬ ಖುಷಿ ಪಡ್ತಾರೆ ಆವಾಗ ತುಂಬ ಡಿಫ್ರೆಂಟ್ ಆಗಿರ್ತಾರೆ ಸೊ ತುಂಬ ಕ್ವಾಯೆಟ್ ಆಗಿರ್ತಾರೆ ತುಂಬ ಸಿಂಪಲ್ ಆಗಿರ್ತಾರೆ ಥಾಟ್ಸು ಅವ್ರ ಕ್ರಿಯೇಟಿವ್ ಕ್ರಿಯೇಟಿವಿಟಿನೇ ಜಾಸ್ತಿ ಅವ್ರಿಗೆ ಅನಿಸುತ್ತೆ ಸೊ ಎಲ್ಲ ಐ ಥಿಂಕ್ ಎಲ್ಲ ಎನರ್ಜಿ ಅದರಲ್ಲಿ ಹೊರಟೋಗುತ್ತೆ ಬಹುಶಃ ಲೈಕ್ ಬೇರೆ ರೀತಿ ನಾವು ಅವ್ನು ನಾವು ಕ್ರಿಯೇಟಿವಿಟಿ ಡ್ರೆಸ್ನಲ್ಲಿ ಮೇಕಪ್ಪು ಅಥವಾ ನಮ್ಮದು ಮನೆ ಇದು ಅದು ಅಡುಗೆ ಎದುರಲ್ಲಿ ಹೊರಟೋಗುತ್ತೆ ಬಟ್ ಅವ್ರದ್ದು ಅವ್ರ ಮೂವೀಸಲ್ಲಿ ಹೋಗುತ್ತೆ ಅಂತ ಸೊ ತುಂಬ ಸರಳ ಮನಸ್ಸೇ ಅದು ಕೂಡ ನನಗೆ ಇಷ್ಟ ಆಗುತ್ತೆ ಆ್ಯಕ್ಚುಲಿ ಬಿಕಾಸ್ ಐ ಥಿಂಕ್ ದಟ್ ಮೇಕ್ಸ್ ಎಮ್ ವೆರಿ ಗ್ರೌಂಡೆಡ್ ಆ್ಯಂಡ್ ರಿಯಲ್ ಆ್ಯಂಡ್ ಆಲ್ಸೋ ಅವ್ರ ಮೂವೀಸ್ ಮಾಡಿರೋ ಉದ್ದೇಶನೇ ಬೇರೆ ಅವ್ರು ತನ್ನ ಲೈಕ್ ಒಂದು ಮೆಸೇಜ್ ಕೊಡಬೇಕು ಅಥವಾ ಜನಗಳಿಗೆ ಏನಾದ್ರು ತಲುಪಿಸ್ಬೇಕು ಅಂತ ಯಾವಾಗ ಮೂವೀಸ್ ಮಾಡ್ತಾರೆ ಸೊ ಪ್ರತಿಯೊಂದು ಮೂವಿನಲ್ಲಿ ಏನೋ ಒಂದು ಮೆಸೇಜ್ ಇದ್ದೇ ಇರುತ್ತೆ ಸೊ ಐ ಥಿಂಕ್ ಥಿಂಕಿಂಗೇ ಡಿಫ್ರೆಂಟ್ ಆಗಿದೆ ಅವ್ರದ್ದು ನಿಮಗೆ ಎಷ್ಟು ಹೆಮ್ಮೆ ಇದೆ ಮ್ಯಾಮ್ ನಾನು ರಿಯಲ್ ಸ್ಟಾರ್ ಉಪೇಂದ್ರ ಅವರ ಪತ್ನಿ ಅಂತ ಹೇಳಿ ಎಷ್ಟು ಹೆಮ್ಮೆ ಆ್ಯಂಡ್ ಅವ್ರು ನಿಮಗೆ ಕೊಡುವಂಥ ಪ್ರೀತಿ ಬಗ್ಗೆ ಮಾತಾಡ್ಬೋದಾ ಹೀಗೆ ಖಂಡಿತ ಹೆಮ್ಮೆ ಇರುತ್ತೆ ಅಫ್ಕೋರ್ಸು ನನಗೆ ಇದೆ ಅವ್ರ ಜಾಸ್ತಿ ಹೆಚ್ಚಾಗಿ ತಂದೆ ತಾಯಿಗೆ ಇರುತ್ತೆ ನಮ್ಮೆಲ್ರಿಗೂ ಇದೆ ಅವ್ರ ಫ್ರೆಂಡ್ಸ್ಗೆ ಇದೆ ಮಕ್ಕಳಿಗೆ ಇದೆ ಅವ್ರ ಸೊ ನಾನು ತುಂಬ ಕಲ್ತಿದ್ದೀನಿ ಅವ್ರ ಹತ್ರ ಆ್ಯಸ್ ಅನ್ ಆರ್ಟಿಸ್ಟ್ ಕಲ್ತಿದ್ದೀನಿ ಅವ್ರ ಡೈರೆಕ್ಷನಿಂದ ಕೂಡ ಕಲ್ತಿದ್ದೀನಿ ಆ್ಯಸ್ ಅ ಹ್ಯೂಮನ್ ಬೀಂಗ್ ಕೂಡ ನಾವು ಇಬ್ಬರು ತುಂಬ ಡಿಫ್ರೆಂಟ್ ಇನ್ ಮೆನಿ ವೇಸ್ ಬಟ್ ನಾನು ಅವ್ರಿಗಿಂತ ಲೈಕ್ ಅವ್ರು ತುಂಬ ಆಗಿರ್ತಾರೆ ಏನೋ ಸಿಚುವೇಶನ್ಸ್ ಆಗಲಿ ನಾನು ಸ್ವಲ್ಪ ಎಕ್ಸೈಟ್ ಆಗ್ತೀನಿ ಸ್ವಲ್ಪ ಇಮೋಷನಲ್ ಜಾಸ್ತಿ ಬಟ್ ಐ ಥಿಂಕ್ ವರ್ಷನ್ ಹೀ ಈಸ್ ಲರ್ನ್ ಫ್ರಮ್ ಮೀ ಆ್ಯಂಡ್ ನಾನು ಕೂಡ ಅವ್ರ ಹತ್ರ ಕಲ್ತಿದ್ದೀನಿ ಬಟ್ ಖಂಡಿತ ಹೆಮ್ಮೆ ಇದೆ ಎಸ್ಪೆಷಲಿ ಹೆಮ್ಮೆ ಇದೆ ಬಿಕಾಸ್ ಅವರು ಚೇಂಜ್ ಆಗಲಿಲ್ಲ ನಾನು ಟೂ ಥೌಸಂಡಲ್ಲಿ ಅವ್ರಿಗೆ ಭೇಟಿಯಾಗಿದ್ದೀನಿ ಇವಾಗ ಟೂ ಥೌಸಂಡ್ ಟ್ವೆಂಟಿ ಫೈವ್ ಆಗ್ತಾ ಬಂದಿದ್ದೆ ಸೊ ಇಪ್ಪತ್ತು ಐದು ವರ್ಷದಿಂದ ಪರಿಚಯ ಅವ್ರದ್ದು ಮನಸ್ಸು ಮಾತ್ರ ಹಾಗೇ ಇದೆ ಒಂದು ಮಗು ಥರ ಮನಸ್ಸು ತುಂಬ ಇನ್ನೋಸೆಂಟ್ ಆಗಿರ್ತಾರೆ ಆ್ಯಂಡ್ ತುಂಬ ಥಿಂಗ್ಸ್ ಬಗ್ಗೆ ಅವ್ರಿಗೆ ಗೊತ್ತಿರೋಲ್ಲ ತುಂಬ ಕಾಂಪ್ಲಿಕೇಟೆಡ್ ಅಲ್ಲ ಅವರು ನ್ಯೂಸ್ ನೋಡ್ತಾರೆ ಅವ್ರಿಗೆ ಒಂದು ಊಟ ಒಂದು ಮೂವೀಸ್ ಇಷ್ಟೇ ಪ್ರಪಂಚ ಅಪ್ಪ ಅಮ್ಮ ಮಕ್ಕಳು ಆ್ಯಂಡ್ ಪ್ರಜೆಗಳು ಏನೋ ಒಂದು ಮಾಡಬೇಕಂತ ಒಂದು ಇಟ್ಕೊಂಡು ಎಲ್ಲ ಮಾಡ್ತಿರೋದು ಸೊ ಅದಕ್ಕಿಂತ ಹೆಚ್ಚಾಗಿ ಅಷ್ಟೇ ಮತ್ತೆ ಈ ಫುಡ್ ಅಂತ ಬಂದಾಗ ಅಥವಾ ಡಯೆಟ್ ಅಂತ ಬಂದಾಗೆಲ್ಲ ಸರ್ ಡಯಟ್ ಫುಡ್ ಎಲ್ಲ ಹೇಗಿರ್ತಕ್ಕಂದ್ರೆ ಒಂದು ಸ್ವಲ್ಪನೂ ಅವರು ಹೆಚ್ಚಾಗೆಲ್ಲ ಕಡಿಮೆ ಇದ್ದ ಹಾಗೆ ಇರ್ತಾರೆ ಈ ಮೂವಿ ಟೈಮ್ ಅಲ್ಲಿ ಸ್ವಲ್ಪ ಸಣ್ಣ ಆಗಿದೆ ಆಲ್ಮೋಸ್ಟ್ ಒಂದು ಫೈವ್ ಸಿಕ್ಸ್ ಕೆ ಜಿ ಕಮ್ಮಿ ಆಗಿದೆ ವಾಕಿಂಗ್ ಮಾಡ್ತಾರೆ ಅವರು ಬಟ್ ಅವರು ಆ್ಯಕ್ಚುಲಿ ಫ್ಯಾಮ್ಲಿನಲ್ಲಿ ಅಪ್ಪ ಅಮ್ಮ ಆಮೇಲೆ ಅವ್ರ ಅಣ್ಣ ಅವರೆಲ್ಲರೂ ಸಣ್ಣನೆ ಸೊ ಸ್ವಲ್ಪ ಜಿಮ್ ಹೋಗ್ತಾ ಇಲ್ಲ ಈಗ ಸೊ ಜಿಮ್ ಹೋಗ್ತಾ ಇಲ್ಲ ಅದಕ್ಕೆ ಸ್ವಲ್ಪ ಸ್ವಲ್ಪ ಸಣ್ಣ ಆಗಿದ್ದಾರೆ ಈ ಸತಿ ಸ್ವಲ್ಪ ಸ್ಟ್ರೆಸ್ಸು ಕೂಡ ಆಗಿದ್ದಾರೆ ಬಿಕಾಸ್ ಸ್ವಲ್ಪ ಲೇಟ್ ಆಯಿತು ಆ್ಯಂಡ್ ವರ್ಕ್ ಎಲ್ಲ ಯು ನೋ ಹೌ ಇಟ್ ಈಸ್ ಅನ್ ಪ್ರೆಷರ್ ಇರುತ್ತೆ ರಿಲೀಸ್ದು ಆ್ಯಂಡ್ ಬಟ್ ಐ ಥಿಂಕ್ ಫ್ರಮ್ ಜಾನ್ವರಿ ವಾಪಸ್ಸು ಸ್ವಲ್ಪ ವರ್ಕೌಟ್ಸ್ ಎಲ್ಲ ಸ್ಟಾರ್ಟ್ ಮಾಡಿದರೆ ಇಲ್ ಬಿ ಫೈನ್ ಅಂತ ಆ್ಯನಿವರ್ಸರಿ ಕೂಡ ಬಟ್ ಈ ಸತಿ ಆ್ಯನಿವರ್ಸರಿನ ನೀವು ಸೆಲೆಬ್ರೇಟ್ ಮಾಡೋದಕ್ಕಾಗ್ತಾ ಇಲ್ಲ ವೆಡ್ಡಿಂಗ್ ಆ್ಯನಿವರ್ಸರಿ ಬಿಕಾಸ್ ಸಿನಿಮಾ ರಿಲೀಸ್ ಆಗ್ತಿದೆ ಯು ಐ ಅದು ಬೇಸರ ಇತ್ತ ಏನಾರು ಪ್ಲಾನಿಂಗ್ ಇತ್ತ ಈ ಥರ ಡಿಫ್ರೆಂಟ್ ಆಗಿ ಮಾಡಬೇಕು ಮಾಡ್ಬೇಕು ಅನ್ನೋ ಥರ ಪ್ಲಾನ್ ಮಾಡಿದ್ರು ಇಲ್ಲ ಇಲ್ಲ ಆತರ ಏನಿಲ್ಲ ಈ ವರ್ಷ ಪೂರ್ತಿ ನಮ್ಮ ಜೊತೆಲಿ ಜಾಸ್ತಿ ಅವರ ಟೈಮ್ ಸ್ಪೆಂಡ್ ಮಾಡೋಕೆ ಆಗ್ಲಿಲ್ಲ ಈವನ್ ನಾವು ಸಮರ್ ಬ್ರೇಕ್ಗೆ ಹೋಗಿದೀವಿ ಆ ಟೈಮಲ್ಲಿನೂ ಮೂವಿದು ಲವ್ ವರ್ಕ್ ನಡೀತಿತ್ತು ಸೊ ನಾವು ಮೆಂಟಲಿ ಪ್ರಿಪೇರ್ ಆಗಿಬಿಡ್ತೀವಿ ಅವ್ರು ಡೈರೆಕ್ಷನ್ ಮಾಡಿದಾಗ ದಟ್ ಅವ್ರು ಜಾಸ್ತಿ ಇರಲ್ಲ ಅದರಲ್ಲಿನ ಹಂಡ್ರೆಡ್ ಪರ್ಸೆಂಟ್ ಫೋಕಸ್ ಕೊಡಬೇಕು ಆ್ಯಂಡ್ ಖಂಡಿತ ಇದು ಮೂವಿ ರಿಲೀಸ್ ನಂತರ ನಾವು ಸೆಲೆಬ್ರೇಟ್ ಮಾಡ್ಬೋದು ಬಿಕಾಸ್ ಇಟ್ಸ್ ನಾಟ್ ದ್ಯಾಟ್ ಅವತ್ತಿಂದ ಸೆಲೆಬ್ರೇಟ್ ಮಾಡ್ಬೇಕಂತ ಎಲ್ಲಕ್ಕಿಂತ ಹೆಚ್ಚಾಗಿ ಖುಷಿಯಾಗುತ್ತೆ ಇಫ್ ಎವ್ರಿ ಒನ್ ಲವ್ಸ್ ದ ಮೂವಿ ಅದೇ ನಮಗೆ ಒಂದು ಡ್ಯಾನಿವರ್ಸರಿ ಗಿಫ್ಟ್ ಕೂಡ ಆಗುತ್ತೆ ಸೊ ವೆರಿ ಹ್ಯಾಪಿ ದಟ್ ಈ ಟೈಮಲ್ಲಿ ಮೂವಿ ರಿಲೀಸ್ ಆಗ್ತಿದೆ ಆ್ಯಂಡ್ ಖಂಡಿತ ಲೈಕ್ ಇವತ್ತು ವಿಲ್ ಸ್ಪೆಂಡ್ ಸಮ್ ಟೈಮ್ ಟುಗೆದರ್ ತುಂಬ ದಿಸ ಆಯಿತು ಆ್ಯಕ್ಚುಲಿ ಎವ್ರಿ ಡೇ ಒಂದು ಬೇರೆ ಬೇರೆ ಸಿಟಿಯಲ್ಲಿ ನಾಳೆ ಕೂಡ ಹೈದ್ರಾಬಾದ್ ಹೊರಟಿದ್ದಾರೆ ಸೊ ಹಾಗಾಗಿ ನಾನು ಒಂದು ಸ್ಲಾಟ್ ತೊಗೊಂಡಿದ್ದೀನಿ ಒನ್ ಅವರ್ ಸ್ಲಾಟ್ ಇವತ್ತು ಇವಾಗ ಯು ಐ ಸಿನಿಮಾನ ಬರೀ ನಾವಷ್ಟೆಲ್ಲ ಹೊರಗ್ನವ್ರು ಕೂಡ ವಾರ್ನರ್ ವಿಡಿಯೋ ನೋಡಿದ ಬಳಿಕ ಎಲ್ಲರೂ ಮೆಚ್ಕೊಂಡಿದ್ದಾರೆ ಅಂಡ್ ಹಾಡಿ ಹೊಗಳ್ತಾ ಇದ್ದಾರೆ ಅಮೆರಿಕನ್ ಖಾನ್ ಆಗಿರ್ಬೋದು ಒಂದಷ್ಟು ಬಾಲಿವುಡ್ ನಟ ನಟಿಯರು ಟ್ವೀಟ್ ಮಾಡಿದ್ದಾಗಿರ್ಬೋದು ಏನೇನೋ ಅವ್ರು ಅವ್ರಿಗೆ ಅನ್ಸಿದ್ನೆಲ್ಲ ಹೇಳಿದ್ದಾರೆ ಆ ಬಾಲಿವುಡ್ ಕಡೆಯಿಂದಲೇ ಒಳ್ಳೆ ರೀತಿಯಲ್ಲಿ ಮೆಸೇಜ್ ಬರ್ತಾ ಇರೋದಂದ್ರೆ ಚೆನ್ನಾಗಿದೆ ಏನೋ ಸಮಥಿಂಗ್ ಇದೆ ಅಂತ ಅದು ನೀವು ಯಾವ ತರ ಸೆಲೆಬ್ರೇಟ್ ಮಾಡಿದ್ರೆ ಅಮಿರ್ ಖಾನ್ ಅವರದು ತುಂಬಾ ಖುಷಿ ಆಯ್ತು ಎಸ್ಪೆಷಲಿ ಬೇರೆ ಜಾಸ್ತಿ ನಾನು ಟ್ವಿಟರಲ್ಲಿ ಅಲ್ಲಿ ನೋಡಲಿಲ್ಲ ನೋಡ್ಲಿಲ್ಲ ಬಟ್ ಅವರು ಅಪ್ರಿಷಿಯೇಟ್ ಮಾಡಿರೋದು ನೋಡಿ ಬಿಕಾಸ್ ಅವರು ಫಸ್ತಾಗಿ ನೋಡಿದ್ದಾರೆ ಸೊ ಇಲ್ಲಿ ಇಂಡಸ್ಟ್ರಿ ಅವರು ತುಂಬ ಸಪೋರ್ಟ್ ಖಂಡಿತ ಮಾಡ್ತಾನೆ ಇರ್ತಾರೆ ಸೊ ಬಾಂಬೆ ಕಡೆಯಿಂದ ಅವ್ರು ಬಂದಿದ್ದಾರೆ ಅವರು ಅವ್ರ ಜೊತೇಲಿ ಮಾತಾ ಮಾತುಕತೆ ಆಗಿ ಅವ್ರನ್ನೂನು ಟೀಸರ್ ನೋಡಿ ಖುಷಿ ಪಟ್ಟರು ಅಂದರೆ ಸಾರಿ ವಾರ್ನರ್ ನೋಡಿ ಖುಷಿ ಪಟ್ಟಿದ್ದಾರೆ ಅದು ತುಂಬ ಖುಷಿಯಾಯಿತು ಬಿಕಾಸ್ ಈ ಸಚ್ ಎ ಟ್ಯಾಲೆಂಟೆಡ್ ಆ್ಯಕ್ಟರ್ ಆ್ಯಂಡ್ ಅವ್ರ ಯುನೋ ಅವ್ರದ್ದು ಒಂದು ಥಾಟ್ ಪ್ರೊಸೆಸ್ ಬೇರೆ ಥರ ಇದೆ ಅವ್ರಿಗೆ ತುಂಬ ಸಾಮಾಜಿಕ ಜವಾಬ್ದಾರಿಗಳಿದೆ ಸೊ ಅಂಥವ್ರು ಮೂವಿ ನೋಡಿ ಯುನೋ ಇಷ್ಟಪಟ್ಟಿದ್ದಾರೆ ಅಂದರೆ ಇಟ್ ಮೇಕ್ಸ್ ಎ ಬಿಗ್ ಡಿಫ್ರೆನ್ಸ್ ಟು ಅಸ್ ಆ್ಯಂಡ್ ಇಟ್ಸ್ ಅ ವೆರಿ ತುಂಬ ಖುಷಿ ಪಡೋದು ವಿಷಯ ಅದು ಆ್ಯಂಡ್ ಸೊ ಉಪ್ ವಿ ವಾಸ್ ವೆರಿ ಹ್ಯಾಪಿ ಆ್ಯಕ್ಚುಲಿ ಅದರಿಂದ ಅವರೇ ನಾನು ವಿಡಿಯೋ ಮಾಡಿಕೊಡ್ತೀನಿ ಅಂತ ಹೇಳಿರೋದು ಇವ್ರು ಕೇಳಿಲ್ಲ ಸೊ ಅದಕ್ಕೆ ತುಂಬ ಹೆಚ್ಚಾಗಿ ಖುಷಿಪಟ್ರು ಬಿಕಾಸ್ ನಾವೆಲ್ಲರೂ ಫ್ಯಾನ್ಸ್ ಅವ್ರ ವರ್ಕ್ ನಾವು ಕೈಮತ್ಸೆ ಕಾಯಮತ್ ತಕ್ಕಿಂದ ಅವ್ರ ಫ್ಯಾನ್ ಚಿಕ್ಕ ವಯಸ್ಸಿಂದ ಸೊ ತುಂಬ ಖುಷಿ ಆಯಿತು ಎಸ್ಪೆಷಲಿ ಕಾಲ್ಕಟ್ಟಲ್ಲಿ ನಮ್ಮ ಫ್ಯಾಮ್ಲಿಗೆಲ್ಲ ಕಲಿಸಿದೆ ಅಮಿತ್ ಸರ್ ಮಾತಾಡಿದೆ ಅಂತ ಎಲ್ಲರೂ ಖುಷಿ ಪಟ್ರು ತುಂಬ ಮ್ಯಾಮ್ ವಾರ್ನರ್ ವಿಡಿಯೋ ನೋಡೋದ್ ಬಳಿ ಕನ್ನಡ ಎಲ್ಲ ಸೂಪರ್ ಆಗಿದೆ ಮ್ಯಾಮ್ ಎರಡ್ ಸಾವಿರದ ನಲ್ವತ್ತರಲ್ಲಿ ಏನಾಗಬಹುದು ಅಂತ ಈ ಕೂತ್ಕೊಂಡು ವ್ಯವಸ್ಥೆ ಮಾಡಿ ಆ ಮೊಬೈಲ್ ಅನ್ನೋದು ಅದೇ ಅದಕ್ಕೆ ಜನ ಒದ್ದಾಡೋದಾಗಿರ್ಬೋದು ಒಂದು ಬಾಳೆಹಣ್ಣಿಗೆ ಪರದಾಡೋದಾಗಿರ್ಬೋದು ನಮ್ಮಲ್ಲೇ ರೋಡ್ ರಸ್ತೆ ಕಂಪ್ಲೀಟ್ ಗುಂಡಿ ಆದ್ರೆ ಮಂಗಳ ಗ್ರಹದ ಬಗ್ಗೆ ಮಾತಾಡೋದಾಗಿರ್ಬೋದು ಜಾತಿ ವ್ಯವಸ್ಥೆಯ ಬಗ್ಗೆ ಆಗಿರ್ಬೋದು ರಾಜಕೀಯ ವ್ಯವಸ್ಥೆ ಆಗಿ ಎಲ್ಲವನ್ನು ಕೂಡ ಒಂದು ಕಾಮಿಕ್ ಆಗಿ ತಗೊಂಡು ಹೋಗೋ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಇದು ನಿಮ್ಗೆ ಯಾಕಂದ್ರೆ ಪ್ರೆಸೆಂಟ್ ಸಿಚುವೇಶನ್ ಏನಿದೆ ಅದ್ರ ಮೇಲೆ ಸಿನಿಮಾ ಮಾಡಿದ್ದಾರೆ ಮನರಂಜನೆಯ ಜೊತೆಗೆ ಸಂದೇಶ ಕೊಡ್ತಾ ಇದ್ದಾರೆ ಈ ಸಿನಿಮಾದ ಮೂಲಕ ನೀವು ಪತ್ನಿಯಾಗಿ ಆ್ಯಂಡ್ ಸಿನಿಮಾ ರಸಿಕರಾಗಿ ಏನು ಹೇಳಬೇಕು ಇಷ್ಟಪಡಿ ಈ ವಾರ್ನರ್ ವೀಡಿಯೋ ಬಳಿಕ ನನಗೆ ಸ್ಟೋರಿ ಗೊತ್ತಿದೆ ಸೊ ನಾನು ಆ್ಯಕ್ಚುಲಿ ನಿಮಗೆ ಪ್ರಾಪರ್ ಆಗಿ ನಾನು ಹೇಳಿದ್ರೆ ಬಿಕಾಸ್ ನನಗೆ ಸ್ಟೋರಿ ಗೊತ್ತಿದೆ ಸ್ಕ್ರಿಪ್ಟು ಗೊತ್ತಿದೆ ಸೊ ನನಗೆ ಬೇರೆ ರೀತಿ ಅನಿಸುತ್ತೆ ಅದು ಬಟ್ ಜನ ಏನು ಅನ್ಕೊತಿದ್ದಾರೆ ಅದು ನೋಡಿ ಅದು ನನ್ಗೆ ನನ್ನ ಕುತೂಹಲ ಇದೆ ಇವಾಗ ಆಡಿಯನ್ಸ್ ಏನು ಹೇಳ್ತಿದ್ದಾರೆ ಅದಕ್ಕೂ ಒಂದು ಕುತೂಹಲ ಇದೆ ಬಟ್ ಖಂಡಿತ ಇದು ಒಂದು ಇನ್ನೊಂದು ರೀತಿ ಒಂದು ಏನಂದರೆ ನೀವು ತುಂಬ ಥಿಯರಿಟಿಕಲಿ ಜನಗೆ ಹೇಳ್ಬೋದು ಒಂದು ಫೋಟೋ ತೋರಿಸಿದ್ರೆ ಅವರು ಲೈಕ್ ಅ ಪಿಕ್ಚರ್ ಇಸ್ ವರ್ತ್ ಅ ಥೌಸಂಡ್ ವರ್ಡ್ಸ್ ಅಂತೀವಿ ಅಲ್ವಾ ಸೊ ಅದು ಒಂದು ತುಂಬ ಎಕ್ಸ್ಪ್ರೆಸ್ ಆಗುತ್ತೆ ಅದರಿಂದ ಎಷ್ಟೊಂದು ಥಾಟ್ಗಳು ಎಕ್ಸ್ಪ್ರೆಸ್ ಆಗುತ್ತೆ ಒಂದು ಒಂದು ಸೀನಿಂದ ಒಂದು ಒಂದು ಇಂದ ಸೊ ಖಂಡಿತ ಐ ಥಿಂಕ್ ಎಲ್ಲರೂ ಜನಗಳು ಅರ್ಥ ಮಾಡ್ಕೊತಿದ್ದಾರೆ ಅವರವ್ರದ್ದು ಒಂದು ಮೀನಿಂಗ್ ತೊಗೊತಿದ್ದಾರೆ ಅದರಿಂದ ಬಟ್ ಐ ಆಮ್ ಎಕ್ಸೈಟೆಡ್ ನನ್ಕಿಂತ ಜಾಸ್ತಿ ಅವ್ರ ಜನಗಳು ಆಡಿಯನ್ಸ್ ಪೂರ್ತಿ ಮೂವಿ ನೋಡಿ ಹೇಗ್ ರಿಯಾಕ್ಟ್ ಮಾಡ್ತಾರೆ ಅಂತ ಒಂದು ಕುತೂಹಲ ಜಾಸ್ತಿ ಇದೆ ಗಂಡ ಹೆಂಡತಿ ಅಂತ ಬಂದಾಗ ಏನಕ್ಕೆ ಸಣ್ಣ ವಿಚಾರಕ್ಕೆ ಅವಾಗ ಅವಾಗ ಮನಸ್ತಪ್ಪ ಸಣ್ಣ ಸಣ್ಣ ಪ್ರೀತಿಯಿಂದ ಮುನಿಸ್ ಎಲ್ಲ ಆಗ್ತಾ ಇರುತ್ತೆ ನಿಮ್ಮ ವಿಚಾರದಲ್ಲಿ ಯಾವ ವಿಚಾರಕ್ಕೆ ಇಬ್ರು ಕ್ಲಾಶ್ ಮಾಡ್ಕೋತೀರಾ ಅಂಡ್ ಹೇಗೆ ಮತ್ತೆ ಒಂದಾಗ್ತೀರಾ ಅಂತ ಹೇಳಿ ಆ ಥರದ್ದು ಏನಾದ್ರು ಇದೆಯಲ್ಲ ಕಂಪ್ಲೀಟ್ಲಿ ಬೇರೆ ಕ್ವೆಶನ್ ಬಟ್ ಇಲ್ಲ ಇಲ್ಲ ಆತರ ಏನಿಲ್ಲ ಖಂಡಿತ ಇದ್ದೇ ಇರುತ್ತೆ ಬಹುಶಃ ಅವರು ಟೈಮಿಂಗ್ಸ್ ಸ್ವಲ್ಪ ಒಂದೊಂದ್ಸತಿ ಬಟ್ ನನಗೆ ಇಷ್ಟು ವರ್ಷ ಆದಮೇಲೆ ಸ್ವಲ್ಪ ಅವ್ರ ಬಗ್ಗೆ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ ಚಿಕ್ಕವ್ರ ಲೈಕ್ ರಿಲೇಷನ್ಶಿಪ್ ಇನಿಷಲಿ ತುಂಬ ಒಂಥರ ಪೊಸೆಸಿವ್ ಆಗಿದ್ವಿ ನಾವು ಡಿಮ್ಯಾಂಡಿಂಗ್ ಆಗಿದ್ವಿ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಬಟ್ ಐ ಥಿಂಕ್ ನಾವು ಅಸ್ ಸರ್ ಯು ವಿ ಗಿವ್ ಇಚ್ ಅದರ್ ಸ್ಪೇಸ್ ಆ್ಯಂಡ್ ಖಂಡಿತ ಅವ್ರು ಫ್ರೀ ಇದ್ದಾಗ ನಾವು ಆಚೆ ಹೋಗ್ತೀವಿ ವಿ ಸ್ಪೆಂಡ್ ಟೈಮ್ ಆ್ಯಂಡ್ ಅರ್ಥ ಮಾಡ್ಕೋಬೇಕಲ್ವಾ ದಟ್ ಹೀ ಹ್ಯಾಸ್ ಅ ಡಿಫ್ರೆಂಟ್ ಲೈಫ್ ಆ್ಯಂಡ್ ಈಸ್ ಬಿಸಿ ಆಲ್ಸೋ ವಿತ್ ಈ ಥರ ವರ್ಕ್ ಈ ಕಾಸ್ ನಾನು ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ನನಗೆ ಆಲ್ಸೋ ಗೊತ್ತಿದೆ ದಟ್ ಎಷ್ಟು ಟೈಮ್ ತೊಗೊಳುತ್ತೆ ಆ್ಯಂಡ್ ನಾವು ಡೇಸ್ ನಮಗೆ ಪಬ್ಲಿಸಿಟಿ ಮಾಡಬೇಕು ಇಂಟರ್ವ್ಯೂಸ್ ಕೊಡಬೇಕು ಸೋಷಿಯಲ್ ಮೀಡಿಯಾ ಕಡೆ ನಾವು ಗಮನಿಸಬೇಕು ಸೊ ಆ ಮುಂಚೆ ಥರ ಇಲ್ಲ ಸೊ ಆ ದಟ್ ಟೇಕ್ಸ್ ಅ ಲಾಡ್ ಆಫ್ ಟೈಮ್ ಶೂಟಿಂಗ್ ನಂತರನೂ ಒಂದು ತಿಂಗಳು ಕೆಲಸ ಇರ್ತದೆ ರಿಲೀಸ್ ಟೈಮ್ನಲ್ಲಿ ಸೊ ಅದನ್ನು ನನಗೆ ಅರ್ಥ ಆಗುತ್ತೆ ಸೊ ಖಂಡಿತ ವಿ ಈ ಚಾದರೂ ಸ್ಪೇಸ್ ಆ ಥರ ಏನಾದ್ರು ಇದ್ರೆ ಖಂಡಿತ ನಾವು ಕೂತ್ಕೊಂಡು ಮಾತಾಡ್ತೀವಿ ಈ ಥರ ಒಂದು ಕನ್ಫ್ಯೂಷನ್ ಇದೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಕುತ್ಕೊಂಡು ಮಾತಾಡೋಣ ನಾಟ್ ನಾಟ್ ಬೆಟರ್ ಟು ಫೈಟ್ ಅಬೌಟ್ ಥಿಂಗ್ಸ್ ವಿ ಡೂ ದಟ್ ಬರುತ್ತೆ ಅವಾಗ ಅವಾಗ ಎಲ್ರಿಗೇ ಕೋಪ ಬರುತ್ತೆ ನನಗೆ ಕೂಡ ಬರುತ್ತೆ ಆನ್ ದಟ್ ನನಗೆ ಕೋಪ ಬರಲ್ಲ ಬಟ್ ಅದು ತುಂಬ ಪ್ರೊಲಾಂಗ್ ಮಾಡಲ್ಲ ಪ್ರೊಲಾಂಗ್ ಮಾಡಿ ನೋ ಲೈಕ್ ಮನಸ್ತಾಪ ಮಾಡಿ ಮಾತಿಲ್ದೆ ಒನ್ ಮಂತ್ ಟೂ ಮಂತ್ಸು ಕೋಲ್ಡ್ ವಾರ್ ಆ ಥರ ವೇಸ್ಟ್ ಆಫ್ ಟೈಮ್ ಬಿಕಾಸ್ ನಾಳೆ ಎಲ್ರಿಗೂ ಗೊತ್ತಿದೆ ಏನು ಬೇಕೋನೋ ಟಾಕ್ ನಮಗೆ ಮಕ್ಕಳಿದ್ದಾರೆ ಒಂದು ಫ್ಯಾಮ್ಲಿ ಇದೆ ಫ್ಯಾಮ್ಲಿ ಒಂದು ಸಿಸ್ಟಮ್ ಇದೆ ಸೊ ಬೆಟರ್ ದಟ್ ಅದನ್ನು ಕ್ಲಾರಿಫೈ ಮಾಡಿ ಅದು ಸೊಲ್ಯೂಷನ್ಸ್ ಹುಡುಕೋದು ಬೆಟರ್ ಅಲ್ವಾ ಮ್ಯಾಮ್ ಇನ್ನೊಂದು ಏನಪ್ಪ ಅಂದರೆ ನಿಮ್ಮ ಮಗನ ಒಂದು ಸಣ್ಣ ತುಣುಕು ಅವ್ರು ಮಾತಾಡೋ ಕನ್ನಡ ಪ್ರೀತಿ ಸಿನಿಮಾ ಬಗೆಗಿನ ಪ್ರೀತಿ ಅದು ಅವಾಗ ಅವಾಗ ಇನ್ಸ್ಟಾಗ್ರಾಮಲ್ಲಿ ಓಪನ್ ಮಾಡೋಕೆರೋ ವೈಲರ್ ವೈರಲ್ ಆಗ್ತಾ ಇರುತ್ತೆ ಸೊ ನನಗೆ ಖುಷಿ ಕೊಟ್ಟಿದ್ದೇನಪ್ಪ ಅಂತ ಹೇಳಿದ್ರೆ ಕನ್ನಡ ಪ್ರೀತಿ ನಿಮ್ಮ ಮಗನಿಗೆ ಆ್ಯಂಡ್ ಸಿನಿಮಾದ ಬಗ್ಗೆ ಕೂಡ ಒಂದು ವೆರಿ ಸ್ಪೆಷಲ್ ಅದೊಂದು ಇದು ಆಸಕ್ತಿ ಕಾಣಿಸುತ್ತೆ ಸಿನಿಮಾಗೆ ಹೋಗ್ತೀನಿ ಅಂತೆಲ್ಲ ಏನು ಹೇಳ್ತಿಲ್ವಾ ಹೇಗೆ ಅಂತ ಹೇಳಿ ಹೇಗಿರ್ತಾರೆ ಇಲ್ಲ ಸದ್ಯಕ್ಕೆ ಏನು ಹೇಳಲಿಲ್ಲ ಹಿ ಇಸ್ ಬ್ಯುಸಿ ವಿತ್ ಕಾಲೇಜ್ ಇನ್ನೊಂದು ಒಂದು ಇಯರ್ ಇದೆ ಕಾಲೇಜ್ ಆಮೇಲೆ ಗ್ರಾಜ್ಯುಯೇಷನ್ ಆಮೇಲೆ ಮಾಸ್ಟರ್ಸ್ ಹೋಗಿದ್ರೆ ಕಲಿಸ್ತೀವಿ ಅನ್ಕೊಂಡಿದೀವಿ ಸೊ ನೋಡೋಣ ಆ್ಯಕ್ಚುಲಿ ಬಟ್ ಖಂಡಿತ ಅಪ್ಪನ ಬಗ್ಗೆ ತುಂಬ ಅಭಿಮಾನ ಇದೆ ಕನ್ನಡ ಮೂವೀಸ್ ತುಂಬ ನೋಡ್ತಾರೆ ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡ್ತಾರೆ ನಿರಂಜನ್ ನಿದರ್ಶನ್ ಜೊತೆ ಎಲ್ಲ ಹೋಗ್ತಾರೆ ಜಾಸ್ತಿ ಕನ್ನಡದಲ್ಲಿ ಮಾತಾಡ್ತಾನೆ ಈಗ ಸೊ ಒಂದು ಕನ್ನಡದ ಬಗ್ಗೆ ಒಂದು ಅಭಿಮಾನ ಇದೆ ಆ್ಯಂಡ್ ಎಸ್ಪೆಷಲಿ ಐ ಥಿಂಕ್ ಅಪ್ಪನ್ ಮೂವೀಸ್ ಎಲ್ಲ ನೋಡಿದ್ದಾರೆ ಬೇರೆಯವ್ರದ್ದು ಮೂವೀಸ್ ಕೂಡ ನೋಡ್ತಾರೆ ವಿತ್ ಎಸ್ಪೆಷಲಿ ಕನ್ನಡ ಮೂವೀಸ್ ಇಷ್ಟಪಡ್ತಾರೆ ಆಯುಷ್ ತುಂಬ ಸೊ ಖುಷಿ ಆಗುತ್ತೆ ಆ್ಯಂಡ್ ಐ ಹೋಪ್ ದಟ್ ನಾಳೆ ಏನು ಡಿಸಿಷನ್ ತೊಗೊತಾರೆ ನಾವು ಸಪೋರ್ಟ್ ಮಾಡ್ತೀವಿ ಬಟ್ ಸದ್ಯಕ್ಕೆ ಏನೂ ಐಡಿಯಾ ಇಲ್ಲ ಯಾವ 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 ಇದಕ್ಕೆ ಹೋಗ್ತಾರೆ ಅಂತ ಎಲ್ಲ ನಾವು ಅವಾಗವಾಗ ಸುದೀವಿ ನಾವುಗಳೇ ಮಾಡಿದ್ದು ಆ ಸಿನಿಮಾಗಳಲ್ಲಿ ನಡ ಅವರು ಮಗಳು ನಟಿಸ್ತಾರಂತೆ ಸರ್ ಮಗಳು ಈ ಸಿನಿಮಾದಲ್ಲಿ ಮಾಡ್ತಾರೆ ಅಂತ ಹೇಳಿ ಅವ್ರು ಬೇಜಾನ ಅವಕಾಶಗಳು ಕೂಡ ಬರ್ತಾ ಇದೆ ಅಂತಾನು ಕೇಳ್ಪಟ್ವಿ ಆದರೆ ಇನ್ನೂ ಒಂದು ನಿಮ್ಮ ಆ ಕಡೆಯಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ ಅನ್ನೋ ಮಾಹಿತಿ ಕೂಡ ಇದೆ ಹೌದಾ ಮ್ಯಾಮ್ ಅಂತ ಇಲ್ಲ ಇಲ್ಲ ಆ ಥರ ಏನಿಲ್ಲ ನನಗೆ ಒಂದೇ ಒಂದು ಇದೆ ರಿಕ್ವೈರ್ಮೆಂಟ್ ಅನ್ ಮುಗಿಸ್ಬೇಕು ಮಾಸ್ಟರ್ಸ್ ಮಾಡಿದ್ರೆ ಏನೋ ಖುಷಿ ಪಡ್ತೀನಿ ಬಟ್ ಅಟ್ಲೀಸ್ಟ್ ಗ್ರ್ಯಾಜುಯೇಷನ್ ಮುಗಿಸಿ ಆಮೇಲೆ ಡಿಸಿಷನ್ ತೊಗೊಳ್ಳಿ ಏನು ಮಾಡಬೇಕು ಅಂತ ಐಶ್ವರ್ಯ ಜರ್ನಲಿಸಮಲ್ಲಿ ಇಂಟ್ರೆಸ್ಟೆಡ್ ಇದ್ದಾಳೆ ಸೊ ಮೀಡಿಯಾ ಜರ್ನಲಿಸಮ್ ಆಯುಷ್ ಕೂಡ ಯುನೋ ಸಿನಿಮಾದಲ್ಲಿ ಲೈಕ್ ಆ್ಯಕ್ಟಿಂಗ್ ಡೈರೆಕ್ಟಿಂಗ್ ಎಲ್ಲ ಕಲಿತಾ ಇದ್ದಾನೆ ಈಗ ಸಿನಿಮೆಟೋಗ್ರಫಿ ಕಲಿತಾ ಇದ್ದಾರೆ ಇಬ್ಬರು ಸೊ ನೆಕ್ಸ್ಟ್ ಅವ್ರು ಸ್ವಲ್ಪ ದೊಡ್ಡವ್ರಾದ್ಮೇಲೆಲ್ಲ ಒಂದು ಯಾವ ಫೀಲ್ಡಲ್ಲಿ ಹೋಗಬೇಕು ಬಿಕಾಸ್ ಯಾವುದೋ ಒಂದು ಫೀಲ್ಡ್ಗೆ ಹೋಗಿದರೆ ಹಾರ್ಡ್ ವರ್ಕ್ ಶ್ರಮ ಪಡಲೇಬೇಕು ಸೊ ಇವತ್ತು ನಿಮಗೆ ಫಸ್ಟ್ ಜಾಬ್ ಸಿಗ್ಬೋದು ದಟ್ ಯುವರ್ ಉಪೇಂದ್ರ ಸಣ್ಣ ಅವ್ರ ಪ್ರಿಯಾಂಕಾಸ್ ಡಾಟರ್ ಬಟ್ ಎರ್ ಬಟ್ ನಾಳೆ ನೀವು ಕಂಟಿನ್ಯೂ ಆಗಬೇಕಂದ್ರೆ ನಿಮ್ಮ ಹಾರ್ಡ್ ವರ್ಕ್ ನಿಮ್ಮ ಟ್ಯಾಲೆಂಟಿಂದ ಯಾವುದು ಫೀಲ್ಡ್ ಆಗಲಿ ಬರೀ ಸಿನಿಮಾ ಅಲ್ಲಿ ಇಟ್ಸ್ ನಾಟ್ ಈಸಿ ಸೊ ಹಾಗಾಗಿ ಫಸ್ಟ್ ಆ ವರ್ಕ್ ಎಥಿಕ್ ಬರಬೇಕು ದೇ ಹ್ಯಾವ್ ಟು ವರ್ಕ್ ಹಾರ್ಡ್ ಅದ್ರ ಜೊತೇಲಿ ಅರ್ಥ ಮಾಡ್ಕೋಬೇಕು ಪೇಷನ್ಸ್ ಇರಬೇಕು ಪ್ಯಾಷನೆಟ್ ಆಗಿರಬೇಕು ದೇ ಆರ್ ಮೆನಿ ಥಿಂಗ್ಸ್ ಸೊ ಆ ಮೆಚ್ಯೂರಿಟಿ ಬರಬೇಕು ಸೊ ಖಂಡಿತ ಯಾವುದೋ ಫೀಲ್ಡಲ್ಲಿ ಯು ನೋ ವಿ ಆರ್ ದೇರ್ ಪೇರೆಂಟ್ಸ್ ನಾವು ಐ ವಾಂಟ್ ದೆಮ್ ಟು ಬಿ ಹ್ಯಾಪಿ ಆ್ಯಂಡ್ ಹೆಲ್ದಿ ಅದ್ರ ಜೊತೆಲಿ ಟು ಡೂ ಸಮಥಿಂಗ್ ದಟ್ ಮೇಕ್ಸ್ ಎ ಡಿಫ್ರೆನ್ಸ್ ಬಿಕಾಸ್ ಒಂದು ದೇವರು ನಮಗೆ ಒಂದು ಜಾಗ ಕೊಟ್ಟಿದ್ದಾರೆ ಸೊ ಅಲ್ಲಿಂದ ನಾವು ಬೇರೆಯವ್ರಿಗೆ ಹೆಲ್ಪ್ ಮಾಡ್ಕೋಬೇಕು ವಿ ಗುಡ್ ಹ್ಯೂಮನ್ ಯಾವುದೆಲ್ಲ ಬ್ಯಾಲೆನ್ಸ್ ಮುಂದೆ ಬೇರೆ ಇನ್ನೂ ಹೊಸ ನೋಡಲಿಲ್ಲ ಸದ್ಯಕ್ಕೆ ಸ್ಕ್ರಿಪ್ಟ್ಸ್ ನೋಡ್ತಾ ಇದೀನಿ ಬಟ್ ಐ ಥಿಂಕ್ ಲೈಫ್ ಇಸ್ ಬ್ಯೂಟಿಫುಲ್ ಥರ್ಟೀನ್ ಬರ್ಬೇಕಾಯ್ತು ಸ್ವಲ್ಪ ಎರಡು ಮೂವೀಸ್ ಬರ್ತಾ ಇದೆ ಅಲ್ವಾ ಇವಾಗ ಉಪೇಂದ್ರ ಅವ್ರದ್ದು ಆಮೇಲೆ ಸುದೀಪ್ ಅವ್ರು ಅನೌನ್ಸ್ ಮಾಡಿದ್ದಾರೆ ಸೊ ಅದರಿಂದ ನಾವು ಇವಾಗ ಫೆಬ್ಗೆ ಶಿಫ್ಟ್ ಆಗಿದ್ವಿ ಸೊ ಅದು ಫೆಬ್ರವರಿ ಅಂಡ್ ಡಿಟೆಕ್ಟಿವ್ ತೀಕ್ಷ್ಣ ರೆಡಿ ಇದೆ ನಂದು ಫಿಫ್ಟಿ ಸಿನಿಮಾ ಅದು ಆ್ಯಂಡ್ ದೆನ್ ದೇರ್ ಇಸ್ ದ ವೈರಸ್ ಅಂತ ಒಂದಿದೆ ಕರ್ತ ಕರ್ಮ ಕ್ರಿಯಾ ಅಂತ ಒಂದಿದೆ ಸೊ ಅಷ್ಟು ಬ್ಯಾಲೆನ್ಸ್ ಮಾಡ್ತೀರಾ ಮ್ಯಾಮ್ ನೀವು ಈಗ ಎರಡೂ ನೋಡಿ ಮನೇನು ಬ್ಯಾಲೆನ್ಸ್ ಮಾಡ್ತೀರಾ ಮಕ್ಕಳನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಇಡೀ ಕಂಪ್ಲೀಟ್ ಸಿಸ್ಟಮೇ ನಿಮ್ಮ ಕೈಯಲ್ಲಿರುತ್ತೆ ಈಗ ಒಂಥರ ಗೃಹ ಮಂತ್ರಿ ಥರ ನೀವು ಹೇಗೆಲ್ಲ ಸಿನಿಮಾಗಳಲ್ಲಿ ಬ್ಯಾಕ್ ಟು ಬ್ಯಾಕ್ ಮುಂಚೆ ಅಡುಗೆ ಮಾಡ್ತೀರಾ ಹೇಗೆ ಬ್ಯಾಲೆನ್ಸ್ ಮಾಡೋಕ್ಕೆ ಸಾಧ್ಯ ನನಗೆ ಜಾಸ್ತಿ ಟೈಮ್ ಸಿಗೋಲ್ಲ ಇವಾಗ ಜಿಮ್ ಇಲ್ಲ ಸ್ವಲ್ಪ ಟೂ ಮಂತ್ಸಿಂದ ಮನೆ ರೆನೊವೇಷನ್ ನಡೀತಿದೆ ಬಟ್ ಮ್ಯಾನೇಜ್ ಮಾಡ್ತೀವಿ ಅದರಲ್ಲಿ ಏನಿಲ್ಲ ನಾವು ಏನು ಖುಷಿ ಪಡ್ತೀವಿ ಅದು ಮಾಡ್ಬೋದು ನಾನು ಯಾವಾಗ ಯೋಚನೆ ಮಾಡ್ತೀನಿ ದಟ್ ಕೆ ಇನ್ನೊಂದು ಕಡೆ ಲೈಕ್ ಅಟ್ಲೀಸ್ಟ್ ನನಗೆ ನನ್ನ ಐ ಆಮ್ ಲಕ್ಕಿ ದಟ್ ನನಗೆ ಏನೊಂದು ಸಿಸ್ಟಮ್ ಇದೆ ನನಗೆ ಒಂದು ಮನೆ ಇದೆ ಮಕ್ಕಳು ಇದೆ ಐ ಹ್ಯಾವ್ ಸೋ ಮೆನಿ ಗುಡ್ ಥಿಂಗ್ಸ್ ಇನ್ ಮೈ ಲೈಫ್ ಸೊ ಖಂಡಿತ ನಾನು ಖುಷಿ ಪಡಬೇಕು ಹ್ಯಾವ್ ಅ ಗುಡ್ ಕರಿಯರ್ ಬಟ್ ತುಂಬ ಜನಗೆ ಅಷ್ಟಿರಲ್ಲ ಅವರು ಯುನೋ ದೇ ತುಂಬ ಕಷ್ಟದಲ್ಲಿರುದ್ದೆ ತುಂಬ ಜನ ಸೊ ಅವರು ಅವ್ರು ನೋಡಿ ಯೋಚನೆ ಮಾಡಿದರೆ ನಮ್ಮದು ತುಂಬ ಸುಖ ಯುನೋ ತುಂಬ ಪ್ರಿವಿಲೇಜ್ ಜೀವನ ಅಂತ ಸೊ ಯಾವಾಗ ಹಂಗೆ ಯೋಚನೆ ಮಾಡ್ತೀವಿ ದಟ್ ದೇವ್ರು ನಮಗೆ ಏನು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾವು ಖುಷಿ ಪಡಬೇಕು ಎಲ್ಲ ಖುಷಿಯಿಂದ ಮಾಡಬೇಕು ಯಾವುದು ಬೇಜಾರಿಂದ ಮಾಡಂಗಿಲ್ಲ ಇಂಡಸ್ಟ್ರಿಯಲ್ಲಿ ಹಲವು ಹಿಟ್ ಸಿನಿಮಾಗಳನ್ನ ಕೊಟ್ಟವರು ವಿಭಿನ್ನ ಪಾತ್ರಗಳನ್ನ ಮೂಲಕ ನಮ್ಮನ್ನು ರಂಜಿಸ್ತಾ ನಮಗೆ ಹೂವೇ ಅಂತ ಹೂವು ಅಂತ ಬಂದಾಗ ನೆನಪಾಗೋದೆ ನೀವು ಮ್ಯಾಮ್ ಇಷ್ಟರಲ್ಲೂ ಅಪ್ ಆ್ಯಂಡ್ ಡೌನ್ಸ್ ಇದೆ ಆ ಪಾಸಿಟಿವ್ ನೆಗೆಟಿವ್ ಇದೆ ಗೊಸಿಪ್ಗಳಿದಾವೆ ಅದೆಲ್ಲವನ್ನು ಕೂಡ ಮೆಟ್ಟಿ ನಿಂತಿ ಇವತ್ತು ಕೂತ್ಕೊಂಡು ಏನು ಹೇಳಕ್ಕೆ ಇಷ್ಟಪಡ್ತಾರೆ ಮ್ಯಾಮ್ ಅದೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ ಖಂಡಿತ ಜೀವನದಲ್ಲಿ ಇದ್ದೇ ಇರುತ್ತೆ ಇಟ್ಸ್ ಲೈಕ್ ಅ ಸೈಕಲ್ ಲೈಕ್ ಡೇ ಆ್ಯಂಡ್ ನೈಟ್ ಇರುತ್ತೆ ಇರುತ್ತಲ್ವ ಬರೀ ಡೇ ಇದ್ರೆ ಚೆನ್ನಾಗಿರಲ್ಲ ಬರೀ ನೈಟ್ ಇದ್ರೆ ಚೆನ್ನಾಗಿಲ್ಲ ಆಫ್ಟರ್ ನೈಟ್ ದೇರ್ ಇಸ್ ಆಲ್ವೇಸ್ ಡೇ ಆ್ಯಂಡ್ ಆಫ್ಟರ್ ಡೇ ದೇರ್ ಇಸ್ ಯು ಆಲ್ವೇಸ್ ನೈಟ್ ಸೊ ಅದು ಒಂದು ಸೈಕಲ್ ಜೀವನದಲ್ಲಿ ನಾವು ಬದುಕ್ತೀವಿ ಅಂಡ್ ದೆನ್ ಅಟ್ ಒನ್ ಪಾಯಿಂಟ್ ಅಗೇನ್ ಯು ನೋ ವಿ ಆರ್ ವಿ ಗೋ ಥ್ರೂ ಆಲ್ ದೋಸ್ ಥಿಂಗ್ಸ್ ಸೊ ವಿ ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ಟ್ರೂ ಮೀನಿಂಗ್ ಏನಂದರೆ ನಾವು ಬೇರೆಯವ್ರಿಗೆ ಹೌ ವಿ ಮೇಡ್ ಅದ ಅನದರ್ ಪರ್ಸನ್ ಫೀಲ್ ಇವಾಗ ನೀವು ನನ್ನ ಹತ್ರ ಮಾತಾಡಿ ನಿಮ್ಗೆ ಏನು ಅನ್ನಿಸ್ತು ನೀವು ಅದನ್ನು ಯಾವಾಗ ನೆನಪಿಡ್ತೀರಾ ನಿಮ್ಮ ನೆನಪಿಟ್ಕೊಳ್ತೀರಾ ಸೊ ಹೌ ವಿ ಮೇಡ್ ಅದರ್ ಪೀಪಲ್ ಫೀಲ್ ಇಸ್ ಇಂಪಾರ್ಟೆಂಟ್ ಆ್ಯಂಡ್ ನಮ್ಮ ಲೆಗಸಿ ಅದೇ ಎಷ್ಟು ಜಿ ಜೀವನಗಳನ್ನ ನಾವು ಟಚ್ ಮಾಡಿರ್ತೀವಿ ನಮ್ಮ ಸಿನಿಮಾ ಮುಖಾಂತರ ಸುಮ್ಮನೆ ನಮ್ಮ ಅಡುಗೆದ ಮುಖಾಂತರ ನಮ್ಮ ಮಾತು ಮುಖಾಂತರ ಏನೋ ಒಂದು ನಮ್ಮದು ನಮ್ಮ ನಮ್ಮಿಂದ ಯಾರು ಏನೋ ಒಳ್ಳೆ ಒಳ್ಳೆದಾಗಿದ್ದರೆ ಅವರು ನಮಗೆ ಅದೇ ಅದೇ ಥರ ನಾ ಮಾಡ್ತಾರೆ ಅದೇ ನಮ್ಮ ಲೆಗಸಿ ಅಂತ ನನಗೆ ಅನಿಸುತ್ತೆ ಇನ್ನು ಇನ್ನೊಂದು ಮುಖ್ಯ ಕೆಲಸ ಅಂದರೆ ಮಕ್ಕಳನ್ನ ಮಕ್ಕಳಾದಮೇಲೆ ಮಕ್ಕಳನ್ನ ಸರಿಯಾಗಿ ಒಂದು ದಾರಿ ತೋರಿಸಿ ಅವ್ರನ್ನ ಬೆಳೆಸೋದು ನೆಕ್ಸ್ಟ್ ಅವರೇ ಕಂಟಿನ್ಯೂ ಮಾಡಬೇಕು ಸೊ ಅಷ್ಟೇ ಸೊ ನನಗೆ ಅದು ಐ ಡೋಂಟ್ ಥಿಂಕ್ ಟೂ ಮಚ್ ಬಟ್ ನನಗೆ ಅನಿಸುತ್ತೆ ಪ್ರತಿಯೊಂದು ಮೂಮೆಂಟ್ ನಾವು ಎಂಜಾಯ್ ಮಾಡಬೇಕು ಪ್ರತಿಯೊಂದು ಮೂಮೆಂಟಲ್ಲಿ ನಾವು ಹೆಲ್ದಿಯಾಗಿರಬೇಕು ಮನಸ್ಸು ಹೆಲ್ದಿಯಾಗಿ ಇಟ್ಕೋಬೇಕು ಮೈಂಡು ಹೆಲ್ದಿಯಾಗಿ ಇಟ್ಕೋಬೇಕು ಅಷ್ಟೇ ಇನ್ನೇನಿಲ್ಲ ಜೀವನ ವಿ ಕೀಪ್ ಮೂವಿಂಗ್ ಫಾರ್ವರ್ಡ್ ಅಲ್ವಾ ಆಮೇಲೆ ತುಂಬ ಥಿಂಗ್ಸ್ ನಮ್ಮ ಕಂಟ್ರೋಲಲ್ಲಿ ಇರೋಲ್ಲ ಇವಾಗ ನಾಳೆ ಸಿನಿಮಾ ಹಿಟ್ಟಾಗತ್ತಾ ಫ್ಲಾಪ್ ಆಗುತ್ತಾ ನನ್ನ ಜೀವನ ನಮ್ಮ ಜೀವನದಲ್ಲಿ ತುಂಬ ಥಿಂಗ್ಸ್ ಬರುತ್ತೆ ಹೋಗುತ್ತೆ ಬಟ್ ಪರ್ಮನೆಂಟ್ ಏನಂದ್ರೆ ನಮ್ ಥಾಟ್ಸ್ ನಾವು ಕಂಟ್ರೋಲ್ ಮಾಡ್ಬೋದು ಅಟ್ಲೀಸ್ಟ್ ಅದನ್ನ ಸೊ ಅದನ್ನ ನಾವು ಪಾಸಿಟಿವ್ ಆಗಿ ಇಟ್ಕೊಂಡು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಬೇಕು ಮಕ್ಕಳು ಯಾರು ಮಗಳು ಹೆಣ್ಮಿದ್ದಾರೆ ಅಂತಂದಾಗ ಅವ್ರಿಗೆ ವಯಸ್ಸಾಗ್ತಾ ವಯಸ್ಸಾಗ್ತಾ ಭಯ ಶುರು ಆಗುತ್ತಂತೆ ಪೇರೆಂಟ್ಸ್ ಗೆ ಯಾಕಂದ್ರೆ ಮದುವೆ ಮಾಡಬೇಕು ನೆಕ್ಸ್ಟ್ ಜವಾಬ್ದಾರಿ ಅಂತ ಹೇಗೆ ಕಳ್ಸೋದು ಅಂತ ಅದೊಂದು ಭಯ ಇಲ್ಲ ಮ್ಯಾಮ್ ಅಯ್ಯೋ ನನ್ನ ಮಗಳ ಮುಂದಿನ ದಿನ ಮುಂದೆ ಟೈಮ್ ಇದೆ ಬಟ್ ಆದ್ರೂ ಇರುತ್ತಲ್ಲ ಕಳಿಸ್ಬೇಕಲ್ಲಪ್ಪ ಮುಂದೆ ನನ್ನ ಜೊತೆ ಇರಲ್ವಲ್ಲ ಅನ್ನೋದು ಇರುತ್ತಲ್ಲ ಹೆಣ್ಮಕ್ಳು ಐ ತಿಂಕ್ ಟೈಮ್ಸ್ ಆಫ್ ಚೇಂಜ್ ಆ ತರ ಏನಿಲ್ಲ ಇಲ್ಲ ನನ್ನ ಮಗಳು ತುಂಬ ಇಂಡಿಪೆಂಡೆಂಟ್ ಆಗಿದ್ದಾರೆ ಶಿ ಸ್ಟಡಿಂಗ್ ಏನೋ ಕೆಲಸ ಮಾಡ್ಕೋಬೇಕು ಅಂತ ಶಿ ಇಸ್ ವೆರಿ ಸ್ಟ್ರಾಂಗ್ ಅಬೌಟ್ ದ್ಯಾಟ್ ಆಲ್ರೆಡಿ ಆಗಲೇ ಪ್ಲಾನಿಂಗ್ ಅಲ್ಲಿದ್ದಾರೆ ಯಾವ ಯಾವ್ದು ಯಾವ ಥರ ಶಿ ಸಪೋರ್ಟ್ಸ್ ಅವ್ರ ಓನ್ ಜಿಮ್ ಅವ್ರದ್ದು ವಾಟ್ ಎವರ್ ಇನ್ಫ್ಲುಯೆನ್ಸರ್ ದುಡ್ಡು ಬರುತ್ತೆ ಅವ್ರಿಗೆ ಅದರಿಂದ ಅವ್ರದ್ದು ಅರ್ಧ ಖರ್ಚುಗಳು ಅವಳೇ ಆಲ್ರೆಡಿ ಶಿ ಟೇಕ್ಸ್ ಡಸ್ ಹರ್ ಓನ್ ಥಿಂಗ್ ಸೊ ಮನೆಯಲ್ಲಿ ಕೂಡ ತುಂಬ ಹೆಲ್ಪ್ ಮಾಡ್ತಾರೆ ಅಡುಗೆ ಮಾಡ್ತಾಳೆ ಶಿ ಹೆಲ್ಪ್ಸ್ ಸೊ ಆ ಥರ ಏನಿಲ್ಲ ಕಲರ್ಸ್ ಬೇಕು ಅಂತ ಏನಿಲ್ಲ ನೆಕ್ಸ್ಟ್ ನಾನು ಇದ್ದೀನಿ ನನ್ನ ಅಮ್ಮ ಕ್ಯಾಲ್ಕಟ್ಟಲ್ಲಿ ಇದ್ದಾರೆ ಸೊ ಅದ್ರ ಬಗ್ಗೆ ಬೇಜಾರಿಲ್ಲ ಶಿ ಸ್ಟಿಲ್ ಮೈ ಮಾಮ್ ದಿಸ್ ಸ್ಟಿಲ್ ಹ್ ಹೌಸ್ ಯಾವಾಗ ಬೇಕಂದರೆ ಬಂದಿರ್ಬೋದು ಬಟ್ ಇವಾಗ ಈ ಐ ಥಿಂಕ್ ಮೋರ್ ಇಂಪಾರ್ಟೆಂಟ್ ಇಶ್ ಯು ಆಸ್ ಟು ಎಸ್ಟಾಬ್ಲಿಷ್ ಅವರ್ ಸೆಲ್ಫ್ ಐಶ್ವರ್ಯಾ ಯಾರು ಐಶ್ವರ್ಯ ಗೊತ್ತಾಗಬೇಕು ಬಿಫೋರ್ ಶಿ ಕ್ಯಾನ್ ಬಿ ಸಮನ್ಸ್ ವೈಫ್ ಸೊ ಅದು ಮುಖ್ಯ ಸೊ ಅದು ಆಗಲಿ ಆಮೇಲೆ ಆಫ್ಟರ್ ದಟ್ ಶಿ ವಟ್ ಎವರ್ ಡಸ್ ನಾನು ಖುಷಿ ಪಡ್ತೀನಿ ಅವಳು ಖುಷಿಯಾಗಿದ್ದರೆ ನಾನು ಖುಷಿಯಾಗಿರ್ತೀನಿ ನನ್ನ ಜೊತೆಯಲ್ಲಿ ಇದ್ದು ಖುಷಿಯಾಗಿರ್ಬೇಕಂತ ಏನಿಲ್ಲ ಇವಾಗ ಚೆನ್ನಾಗಿ ಕಲಿಸ್ಕೊಟ್ಟಿದ್ರೆ ಅಂದ್ರೆ ಅವ್ರಿಗೂ ಕೂಡ ಮ್ಯಾಮ್ ಯು ಐ ಸಿನಿಮಾ ಡಿಸೆಂಬರ್ ಇಪ್ಪತ್ತಕ್ಕೆ ರಿಲೀಸ್ ಆಗ್ತಾ ಇದೆ ಎಲ್ಲರೂ ಕೂಡ ಥಿಯೇಟ್ರಲ್ಲಿ ಬಂದು ನೋಡುವಂಥ ಸಿನಿಮಾ ನೀವು ಅಭಿಮಾನಿಗಳಿಗೆ ನಿಮ್ಮ ಕಡೆಯಿಂದ ಪ್ರೀತಿಯಿಂದ ಥಿಯೇಟರಲ್ಲೇ ಬಂದು ಎಲ್ಲರೂ ಕೂತ್ಕೊಂಡು ನೋಡಿ ಎಂಜಾಯ್ ಮಾಡಿ ಅಂತ ಹೇಳೋದು ಖಂಡಿತ ಸೊ ಇದೇ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಯು ಐ ಥಿಯೇಟರ್ಸ್ಗೆ ಬರ್ತಿದೆ ನೀವೆಲ್ಲರೂ ಥಿಯೇಟರ್ಗೆ ಬಂದು ಹೋಗಿ ನಿಮ್ಮ ಕುಟುಂಬ ಸಮೇತ ನೋಡಬೇಕು ನಿಮ್ಮ ಆಶೀರ್ವಾದ ಕೊಡಬೇಕು ಐ ಆಮ್ ಶ್ಯೂರ್ ನೀವೆಲ್ಲರೂ ಈ ಮೂವಿನ ತುಂಬ ಎಂಜಾಯ್ ಮಾಡ್ತೀರಾ ಒಂದು ಒಳ್ಳೆ ಫ್ಯಾಮ್ಲಿ ಎಂಟರ್ಟೈನರ್ ತುಂಬ ಮೆಸೇಜ್ ಇದೆ ಆ್ಯಂಡ್ ಎಂಟರ್ಟೈನ್ಮೆಂಟ್ ಇದೆ ಮೂವಿನಲ್ಲಿ ಹತ್ತು ವರ್ಷದ ನಂತರ ಉಪೇಂದ್ರ ಅವರು ಡೈರೆಕ್ಷನ್ ಮಾಡಿದ್ದಾರೆ ತುಂಬ ದೊಡ್ಡ ಕ್ಯಾನ್ವಸಲ್ಲಿ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಆಲ್ರೆಡಿ ನೀವು ವಾರ್ನರ್ ಇಷ್ಟಪಟ್ಟಿದ್ದೀರಾ ಸಾಂಗ್ ಇಷ್ಟಪಟ್ಟಿದ್ದೀರಾ ಖಂಡಿತ ಹೋಗಿ ಫಸ್ಟ್ ಡೇ ಫಸ್ಟ್ ಶೋ ಮೂವಿ ನೋಡಿ ಆ್ಯಂಡ್ ನಮಗೆ ತಿಳಿಸಿ ನಿಮಗೆ ಹೇಗೆ ಅನಿಸ್ತು ಆ್ಯಂಡ್ ನಿಮ್ಮ ಸಪೋರ್ಟ್ ನಮಗೆ ಯಾವಾಗ ತುಂಬ ಮುಖ್ಯವಾಗಿತ್ತು ಆ್ಯಂಡ್ ನಾವು ಎಸ್ಪೆಷಲಿ ಎಂಡ್ ಆಫ್ ದ ಇಯರ್ ಟೂ ತೌಸಂಡ್ ಟ್ವೆಂಟಿ ಫೋರ್ ನಮಗೆ ಇದು ನೀವು ನಮ್ಗೆ ಒಂದು ಹೊಸ ವರ್ಷದ ಒಂದು ಗಿಫ್ಟ್ ಕೊಡಬೇಕು ಅಂತ ಕೇಳ್ಬಿಡ್ತೀನಿ ಆ್ಯಂಡ್ ಎಲ್ಲರಿಗೂ ಹಾಗೆ ಅಡ್ವಾನ್ಸ್ ನ್ಯೂ ಇಯರ್ ವಿಶಸ್ ಆ್ಯಂಡ್ ಕ್ರಿಸ್ಮಸ್ ಹಬ್ಬದ ವಿಶಸ್ಸು ಆಮೇಲೆ ಹನುಮನ್ ಜಯಂತಿ ವಿಶಸ್ಸು ಎಸ್ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಥಿಯೇಟ್ರಲ್ಲಿ ಸಿಗೋಣ ನಾಡಿದ್ದು ಥಿಯೇಟ್ರ್ ಒಟ್ಟಿಗೆ ಕೂತ್ಕೊಂಡು ಸಿನಿಮಾ ನೋಡೋಣ ಥ್ಯಾಂಕ್ ಯು ಸೋ ಮಚ್ ಬಿಸಿ ನಡುವೆಯೂ ಕೂಡ ನಮ್ಗೆ ಟೈಮ್ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಮ್ಯಾಮ್ ಆಲ್ ದಿ ಬೆಸ್ಟ್ ಎಸ್ ವೀಕ್ಷಕರೇ ಇದು ಪ್ರಿಯಾಂಕಾ ಮೇಡಮ್ ಅವರ ಮಾತುಗಳು ಇದು ಹೊತ್ತಿನ ವಿಶೇಷ ನೋಡ್ತಾ ಇರಿ ಜಿ ಕನ್ನಡ ನ್ಯೂಸ್ ಸತ್ಯವೇ ಸುದ್ದಿಯ ಜೀವಾಳ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಜಿಯೋ ಟಿವಿ ಒಂದು ಡಿಜಿಟಲ್ ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ రూరల్ కేబల్ నెట్వర్క్ అరవత్ వినయల్ ఐవత్ అభిషేక్ సిటీ చాలా సరేవర్క్ ఫోర్ డిజిటల్ ఇన్ఫోటెక్ ఆరునూర సూర్య డిజిటల్ నెట్వర్క్ గజాన డిజిటల్ నంబర్ మల్నాడు ఇన్ఫోటెక్ ప్రైవేట్ లిమిటెడ్ నంబర్ ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವೆಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ